ಈ ಮೊಹಮ್ಮದ್ ಆಸಿಫ್ ಅನ್ನುವಂಥವನು ಮುಲ್ಕಿ ನಿವಾಸಿ ಇದ್ದಾನೆ. ಇವನು ಮೈಮುನಾ ಫೌಂಡೇಶನ್ ಅದನ್ನು ನಡೆಸ್ತಾ ಇದ್ದಾನೆ. ಮೂರು ಜನರನ್ನ ನಾವು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ. ಮೂರು ಜನ ದಸ್ತಗಿರಿ ಮಾಡ್ತಾ ಇದ್ದೀವಿ. ನ್ಯಾಯಾಲಯದ ಮುಂದೆ ಇವತ್ತು ಹಾಜರು.
ಡ್ರಗ್ಸ್ ತೆಗೆದು ನಮಗೆ ಹಲ್ಲೆ ಮಾಡ್ತಾ ಇದ್ರು. ಮನೆಯಲ್ಲಿ ಬಂದು ನಮ್ಮ ಎದುರುಗಡೆಗಿನ್ನೇ ಬಂದು ಎಳೆಯುವುದು ಎಲ್ಲ ಮಾಡ್ತಾ ಇದ್ರು. ನಮಗೆ ಒಂದು ಸಲ ಸಿಕ್ಕಿ, ಅದು ಮಗಳಿಗೆ ಸಿಕ್ಕಿ, ಮಗಳಿಗೆ ಹೊಡಿಲಿಕ್ಕೆ ಹೋಗಿ ಅದೇನ್ ಮಾಡಿದ್ದೀಯ ಅಂತ ಎಲ್ಲ.
ಏನು ಸಿಕ್ಕಿತ್ತು ಮೇಡಮ್?
ಅದು ಅದೆಂತ ವೈಟ್ ಪುಡಿ ಅಂತ ಸಕ್ಕರೆ ತರ ಇತ್ತು.
Brown sugar.
ಹಾ, ಬ್ರೌನ್ ಶುಗರ್.
ಓಕೆ, ನಿಮ್ಗೆ ಯಾವ ರೀತಿಯ ಸಮಸ್ಯೆ ಮಾಡ್ತಿದ್ರು ಅವರು?
ನಮ್ಗೆ ಒಡೆಯುವುದು ಬಡಿಯುವುದು ಯಾವ ಎಂತಾದ್ರೂ ಸುಮ್ಮನೆ ಯಾವುದು ಕಾರಣ ಇಲ್ಲ ಸರ್. ಯಾವುದಕ್ಕಾದ್ರು ಒಂದ್ರಾದ್ರು ಅವರು ಒಟ್ರಾಸಿ ನಮ್ಗೆ ಒಡೆಯುವುದು.
ಸ್ವಲ್ಮೆಲು and welcome to our YouTube family Kudla rampage. ಆಪತ್ ಬಾಂಧವ ಅಂತ ಹೇಳಿ ಕರೆಸಿಕೊಂಡಂತಹ ಆಸಿಫ್ನ ಈಗ ಕರಾಳ ಮುಖ ಬಯಲಾಗಿದೆ. ಯಾವ ರೀತಿ ಅಂತ ಹೇಳಿದ್ರೆ, ತನ್ನ ಮಗಳ ಖಾಸಗಿ ವಿಡಿಯೋವನ್ನೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಡುವ ಮುಖಾಂತರ ಆಪತ್ ಬಾಂಧವ ಅನ್ನುವಂಥ ಹೆಸರಲ್ಲಿ ಇಟ್ಕೊಂಡಿದ್ದಂಥ ಇವನು ಮಾಡುವುದೆಲ್ಲ ಅನಾಚಾರ ಕೆಲಸ. ಎಂಥ ಒಬ್ಬ ವಿಕೃತ ಮನುಷ್ಯ ಅಂತೇಳಿ ಒಮ್ಮೆ ನೀವು ಯೋಚನೆ ಮಾಡಿ. ಯಾಕೆ ಈ ಮಗಳ ವಿಡಿಯೋ ಹರಿದು ಬಿಡೋಕೆ ಕಾರಣ ಅಂತ ಹೇಳಿದ್ರೆ, ಆಪದ್ ಬಾಂಧವ ಆಸಿಫ್ನ ಮಗಳು ಕಂಚಿನಡ್ಕ ಮೂಲದ ತೌಸೀಫ್ ಅನ್ನೋನನ್ನು ಲವ್ ಮಾಡ್ತಾ ಇದ್ರು, ಇಬ್ಬರು ಪ್ರೀತಿಸ್ತಾ ಇದ್ರು. ಆದ್ರೆ ಈ ಆಪದ್ ಬಾಂಧವ ಆಸಿಫ್ ಏನಿದ್ದಾನೆ ಅವನಿಗೆ ಇದು ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಏನ್ ಮಾಡಿದ, ಈ ತೌಸೀಫ್ನನ್ನು ಮನೆಗೆ ಕರೆಸಿ, ಆಸಿಫ್ನ ಮನೆಗೆ ಕರೆಸಿ ಅವನಿಗೆ ಹಲ್ಲೆ ಮಾಡಿ ಅವನಲ್ಲಿ ಇದ್ದಂತ ಅವನ ಮೊಬೈಲನ್ನು ಕಿತ್ಕೊಂಡು ಅವನಲ್ಲಿ ಇದ್ದಂತ ವಿಡಿಯೋವನ್ನು ಇವನ ಮೊಬೈಲ್ಗೆ ಫಾರ್ವರ್ಡ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಟ್ಟಿದ್ದಾನೆ. ತನ್ನ ಮಗಳೆಂದೇ ನೋಡದೆ. ಮಗಳು ಏನಾದರೂ ತಪ್ಪು ಮಾಡಿದ್ರೆ ಬುದ್ಧಿವಾದ ಹೇಳ್ಬೇಕ್ರಿ, ಅದನ್ ಬಿಟ್ಟು ಮಗಳು ತಪ್ಪು ಮಾಡಿದ್ರೆ ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಡುವುದಂತ ಹೇಳಿದ್ರೆ ಏನ್ ಕತೆ? ಇದರಿಂದ ನೊಂದಂತಹ ಮಗಳು ಪಿನಾಯಿಲ್ ಕುಡಿದು ಆತ್ಮಹತ್ಯೆಗೆ ಯತ್ನವನ್ನು ಕೂಡ ನಡೆಸಿದ್ದಾಳೆ. ಇದನ್ನು ತಡೆಯಕ್ಕೋದಂತಹ ತನ್ನ ಪತ್ನಿಗೂ ಕೂಡ ಹಲ್ಲೆಯನ್ನು ನಡೆಸಿದ್ದಾನೆ. ಪತ್ನಿಗೂ ಮತ್ತು ತನ್ನ ಮಗಳಿಗೂ ಕೂಡ ಹಲ್ಲೆಯನ್ನು ನಡೆಸಿದ್ದಾನೆ. ಪತ್ನಿ ಹೇಳ್ತಾರಂತೆ, ಬೇಡ, ಈ ರೀತಿ ಮಾಡಬೇಡಿ, ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಡಬೇಡಿ ದಯವಿಟ್ಟು ಅನ್ನುವಂತಹ ವಿಚಾರದಲ್ಲಿ ಪತ್ನಿ ಹೇಳಿದಾಗ ಪತ್ನಿಗೂ ಹಲ್ಲೆಯನ್ನು ನಡೆಸಿ, ಮಗಳಿಗೂ ಹಲ್ಲೆಯನ್ನು ನಡೆಸಿ, ತನ್ನ ಮಗಳನ್ನು ಪ್ರೀತಿಸ್ತಾ ಇದ್ದಂತಹ ತೌಸಿಫ್ಗೂ ಹಲ್ಲೆಯನ್ನು ನಡೆಸಿ ಸಾಮಾಜಿಕ ಜಾಲತಾಣದಲ್ಲಿ ತನ್ನ ಮಗಳ ಖಾಸಗಿ ವಿಡಿಯೋವನ್ನೇ ಹರಿದು ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ, ಇವನು ಏನೆಲ್ಲ ವಿಕೃತ ಮಾಡಿದ್ದಾನೆ ಮನೆಯಲ್ಲಿ, ಅದೆಲ್ಲ CCTV footage ಅಲ್ಲಿ ರೆಕಾರ್ಡ್ ಆಗಿದೆ. ಮತ್ತೆ ಈ ಪತ್ನಿ ಕೂಡ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ದಾಖಲು ಮಾಡಿದ ನಂತರ ಉಚ್ಚಿಲದ ಮನೆಗೆ, ಪತ್ನಿ ತವರು ಮನೆಗೆ ಉಚ್ಚಿಲದ ಮನೆಗೆ ಹೋದಾಗ ಅಲ್ಲೂ ಹೋಗಿ ಉಚ್ಚಿಲದ ಮನೆಗೂ ಹೋಗಿ ಒಂದಷ್ಟು ಬೆದರಿಕೆ ಹಾಕಿ ಒಂದಷ್ಟು ಬೈದಿದ್ದಾನೆ ಅನ್ನುವಂತಹ ವಿಚಾರಗಳು ಕೇಳ್ಪಡ್ತಾ ಇದೆ. ಯಾರೀ ಆಪತ್ ಬಾಂಧವ ಆಸೀಫ್ ಅಂತ ಹೇಳಿದ್ರೆ, ಕೆಲವರು ಬಡವರು ಇರ್ತಾರೆ ಅಥವಾ ನಿರ್ಗತಿಕರು ಇರ್ತಾರೆ, ಯಾರೂ ಇರುವುದಿಲ್ಲ, ವಿಕಲಚೇತನರು ಇರ್ತಾರೆ, ಮಾನಸಿಕವಾಗಿ ನೊಂದಿರ್ತಾರೆ. ಇವರನ್ನು ಒಂದು ಮನೆಯಲ್ಲಿ ಕೂಡಿ ಹಾಕಿ ಇವರಿಗೆ ನೆರವಾಗ್ತಾ ಇದೆ, ಒಂದಷ್ಟು ಹೆಲ್ಪ್ ಅನ್ನು ಕೂಡ ಮಾಡ್ತಾ ಇದೆ. ಎಲ್ಲಿ ಅಂತ ಹೇಳಿದ್ರೆ ಮಂಗಳೂರಿನ ಮುಲ್ಕಿ ಸಮೀಪದ ಹಳೆಯಂಗಡಿ ಇಂದಿರಾನಗರ ಕಾಲೇಜು ಬಳಿ ಖಾಸಗಿ ಮನೆಯೊಂದರಲ್ಲಿ ಇವರನ್ನೆಲ್ಲ ಸೇರಿಸಿ ಇವರಿಗೆ ಹೆಲ್ಪ್ ಮಾಡುವಂಥದ್ದು, ಇವರನ್ನು ಆರೈಕೆ ಮಾಡುವಂಥದ್ದನ್ನು ಮಾಡ್ತಾ ಇದ್ದ. ಮತ್ತು ಕೆಲ ತಿಂಗಳ ಹಿಂದೆ ಏನಾಯ್ತು ಅಂತ ಹೇಳಿದ್ರೆ ಅವರನ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅವರಿಗೆ ಸರಿಯಾಗಿ ಆರೈಕೆ ಮಾಡ್ಕೊಳ್ಳೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಗ್ರಾಮ ಪಂಚಾಯತ್ಗೆ ಈ ಮನೆ ಪಕ್ಕದವರು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ರು. ಪೊಲೀಸ್ ಠಾಣೆಗೂ ಕೂಡ ಕಂಪ್ಲೇಂಟ್ ರವಾನೆಯಾಗಿತ್ತು. ಅದರಂತೆ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂತಹ ಪೂರ್ಣಿಮಾ ಅನ್ನೋರು ಬಂದು ಒಳಗಡೆ ನೋಡಿದಾಗ ಶೌಚಾಲಯ ಎಲ್ಲ ಕ್ಲೀನ್ ಇರಲಿಲ್ಲ, ಗಬ್ಬು ವಾಸನೆ ಬರ್ತಾ ಇತ್ತಂತೆ ಅಲ್ಲಿ. ಸೊ ಅವರನ್ನೆಲ್ಲ ಕರ್ಕೊಂಡು ಹೋಗಿ ಅವರನ್ನು ರಕ್ಷಣೆ ಮಾಡಲಾಗಿದೆ. 3-4 ದಿನಗಳಿಂದ ಅನ್ನ ಆಹಾರ ಏನೂ ಕೊಡ್ಲಿಲ್ಲ ಅವರಿಗೆ, ಊಟ ಮಾಡದೆ ಆಹಾರ ಇಲ್ಲದೆ 3 ದಿನಗಳಿಂದ ಅಸ್ವಸ್ಥರಾಗಿದ್ದು ಅವರನ್ನು ಈಗ ರಕ್ಷಿಸಲಾಗಿದೆ ಅನ್ನುವಂತಹ ವಿಚಾರದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಪೂರ್ಣಿಮಾರವರು ಒಂದಷ್ಟು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. 2 ವರ್ಷದ ಹಿಂದೆ ಇದೇ ಆಪತ್ ಬಾಂಧವ ಆಸಿಫ್ ವನಜ ಅನ್ನೋರನ್ನು ಕೂಡಿ ಹಾಕಿ ಒಂದಷ್ಟು ಹಲ್ಲೆ ಕೂಡ ಬೆಲ್ಟ್ ಅಲ್ಲಿ ಹೊಡೆದಿದ್ದಾರೆ, ಹಲ್ಲೆ ಕೂಡ ನಡೆಸಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಮಂಗಳೂರು ಕಮಿಷನರ್ ಶಶಿಕುಮಾರ್ ಆಗಿದ್ದ ಟೈಮಲ್ಲಿ ಈ ವನಜ ಅನ್ನುವಂತಹ ಮಹಿಳೆಗೆ ಬೆಲ್ಟ್ ಅಲ್ಲಿ ಹೊಡೆದು ಚಿತ್ರಹಿಂಸೆ ಕೊಟ್ಟು ಒಂದಷ್ಟು ಸೆಕ್ಷನ್ ಹಾಕಿ ಅರೆಸ್ಟ್ ಕೂಡ ಆಗಿದ್ದಂತಹ ಈ ಆಪತ್ ಬಾಂಧವ
ಇರುವಂತಹ ಮೈಮುನಾ ಫೌಂಡೇಶನ್ ಅಂತ ನಡೆಸುವಂತ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ ಸಂಸ್ಥೆಯಲ್ಲಿ ವನಜ ಅಂತ ಸುಮಾರು 40 ವರ್ಷ, ಈಕೆ ಶಿವಮೊಗ್ಗ ಮೂಲದ ಹೆಣ್ಮಗಳು, ಕಳೆದ 20 ವರ್ಷದಿಂದ ಇಲ್ಲಿ ಪಂಪೆಲಲ್ಲಿ ವಾಸ ಮಾಡ್ಕೊಂಡಿರ್ತಾಳೆ. ಈ ಆಸಿಫ್ ಅನ್ನುವಂಥದ್ದು, ಮೊಹಮ್ಮದ್ ಆಸಿಫ್ ಅನ್ನುವಂಥವನು ಬೆಲ್ಟ್ ತಗೊಂಡು ತುಂಬ ಎರ್ರಾಬಿರ್ರಿ ಹೊಡೆದಿದ್ದಾನೆ ಅನ್ನುವಂಥದ್ದು ಆಕೆ ಆರೋಪ ಮಾಡ್ತಾಳೆ. ಈ ಪ್ರಕರಣದಲ್ಲಿ ಒಟ್ಟು 3 ಜನ ಆರೋಪಿಗಳು, ಒಬ್ಬ ಶಿವು ಅಲಿಯಾಸ್ ಶಿವಲಿಂಗು, ಇನ್ನೊಬ್ಬ ಮೊಹಮ್ಮದ್ ಆಸಿಫ್, ಅದೇ ರೀತಿ ಇನ್ನೊಬ್ಬ ಮೊಹಮ್ಮದ್ ಅಫ್ತಾಬ್ ಅನ್ನುವಂಥದ್ದು. ಈ ಮೊಹಮ್ಮದ್ ಆಸಿಫ್ ಅನ್ನುವಂಥವನು ಮುಲ್ಕಿ ನಿವಾಸಿ ಇದ್ದಾನೆ. ಇವನು ಮೈಮುನಾ ಫೌಂಡೇಶನ್ ಅದನ್ನು ನಡೆಸ್ತಾ ಇದ್ದಾನೆ. 3 ಜನರನ್ನ ನಾವು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ. 3 ಜನ ದಸ್ತಗಿರಿ ಮಾಡ್ತಾ ಇದ್ದೀವಿ. ನ್ಯಾಯಾಲಯದ ಮುಂದೆ ಇವತ್ತು ಹಾಜರು.
ಈಗ ನೋಡಿದಾಗ ಇದು ಆಪತ್ ಬಾಂಧವ ಆಸಿಫ್ ಇದೇ ರೀತಿ ಮಾಡ್ತಾನ ಅನ್ನುವಂತಹ ವಿಚಾರದಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಒಂದಷ್ಟು ಜನ ಯಾವ ರೀತಿ ಅಂತ ಹೇಳಿದ್ರೆ ಈ ವೃದ್ಧೆಯರನ್ನು ಅಥವಾ ಈ ಒಂದಷ್ಟು ವಿಕಲಚೇತನರು ಯಾರಿರ್ತಾರೆ ಅವರಿಗೆ ಎಲ್ಲ ಸಹಾಯ ಮಾಡುವ ರೂಪದಲ್ಲಿ ಆಶ್ರಮವನ್ನು ಓಪನ್ ಮಾಡಿ ದುಡ್ಡು ಮಾಡೋಕೆ, ದುಡ್ಡಿನ ದಂಧೆ ಮಾಡೋಕೆ ಇವರೆಲ್ಲ ಮಾಡುವಂತ ವಿಚಾರ ಇದು. ಮೈಮುನಾ ಅನ್ನುವಂತ ಫೌಂಡೇಶನ್ ಅನ್ನು ಇಟ್ಕೊಂಡು ಈ ಆಪತ್ ಬಾಂಧವ ಆಸಿಫ್ ಮೋಸ್ಟ್ಲಿ ಇದೇ ದಂಧೆ ಮಾಡೋಕೆ ಇಟ್ಕೊಂಡಿದ್ನ ಅನ್ನುವಂಥ ವಿಚಾರದಲ್ಲಿ ಈಗ ನಾವು ಸಂಶಯವನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಎಷ್ಟೋ ಜನರು ಬಡವರಿಗೆ ಸಹಾಯ ಮಾಡಿ ಗೊತ್ತಿಲ್ಲದಾಗೆ ಸಹಾಯ ಮಾಡ್ತಾರೆ. ನಮ್ಮ ಮುಖಾಂತರ ಕೂಡ ಅಷ್ಟೇ, ನಮ್ಮ ಹೆಸರನ್ನು ಎಲ್ಲೂ ಕೂಡ ಹೇಳಬೇಡಿ ಸರ್, ಅವರಿಗೆ ಹೋಗಿ ಸಹಾಯವನ್ನು ಮಾಡಿ, ನಮ್ಮ ಹೆಸರು ದಯವಿಟ್ಟು ಹೇಳಬೇಡಿ, ಹೋಗಿ ಸಹಾಯ ಮಾಡಿ ಅಂತೇಳಿ ನಮ್ಗೆ ಎಷ್ಟೋ ಜನ ಬಂದು ಹೇಳೋರಿದ್ದಾರೆ. ಅಂಥವರ ನಡುವಲ್ಲಿ ಇಂಥವರು ದಂಧೆಕೋರರು ಇದ್ದಾರೆ ಅಂತ ಹೇಳಿದ್ರೆ ಯೋಚನೆ ಮಾಡಿ.
ನಾನು ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ಮಂಗಳೂರಲ್ಲೇ ಒಬ್ರು ಕಾಲಿಲ್ಲದವರು ಇದ್ದಾರೆ. ಅವರನ್ನು ನಾನು ಸ್ಟಡಿ ಮಾಡ್ತಾ ಹೋದಾಗ ಯಾವ ರೀತಿ ಅಂತ ಹೇಳಿದ್ರೆ, ಒಂದು ನಾನು ಜಾತ್ರೆಗೆ ಹೋದಾಗ ಅಲ್ಲೂ ಇರ್ತಾರೆ, ಸಿಟಿ ಸೆಂಟರ್ ಪಕ್ಕ ಬಂದಾಗ ಅಲ್ಲೂ ಇರ್ತಾರೆ, ಈ ಮಂಗಳೂರು ಬಿಟ್ಟು ಪುತ್ತೂರಿಗೆ ಹೋಗುವಾಗ ಅಲ್ಲೂ ಇರ್ತಾರೆ, ಪುತ್ತೂರಲ್ಲಿ ಏನಾದರೂ ದೊಡ್ಡ ಕಾರ್ಯಕ್ರಮ ಇದ್ದರೆ ಅಲ್ಲೂ ಕೂಡ ಕಾಲಿಲ್ಲದೆ ಆ ವೀಲ್ ಚೇರ್ ಅಲ್ಲಿ ಹೋಗ್ತಾನೆ ಇರ್ತಾರೆ. ನಾನು ಯೋಚನೆ ಮಾಡುವಂಥದ್ದು, ಇವ್ರು ಹೇಗೆ ಬರ್ತಾರೆ ಇಷ್ಟು ಕಷ್ಟದಿಂದ ಅಲ್ಲಿಂದ ಇಲ್ಲಿಗೆ ಹೇಗೆ ಬರ್ತಾರೆ? ಮತ್ತೆ ನೋಡಿದಾಗ ಗೊತ್ತಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಬೆಳಿಗ್ಗೆ ಬಂದು ಒಂದು ಪ್ಲೇಸಿಗೆ ಓಮಿನಿಯಲ್ಲಿ ಬಿಟ್ಟು ಹೋಗ್ತಾರೆ ಅವರನ್ನು. ಈ ಕಾಲಿಲ್ಲದವರನ್ನು ಅವರಿಗೊಂದು ವೀಲ್ ಚೇರ್ ಕೊಟ್ಟು ಬೆಳಿಗ್ಗೆ ಬಂದು ಓಮಿನಿಯಲ್ಲಿ ಬಿಟ್ಟು ಒಂದು ಪ್ಲೇಸಿಗೆ ಬಿಟ್ಟು ಹೋಗುವಂಥದ್ದು ಅವರನ್ನು. ಅವರಿಗೆ ಸಂಜೆ ಊಟ ಮತ್ತೆ ಅವರಿಗೆ ಏನು ಇರ್ಲಿಕ್ಕೆ ವ್ಯವಸ್ಥೆ ಬೇಕು ಅದನ್ನು ಕೊಟ್ಟು, ಈ ಕಲೆಕ್ಷನ್ ಆಗುವಂತಹ ಹಣವನ್ನು ಈ ಓಮಿನಿಯಲ್ಲಿ ಯಾರು ಬಿಟ್ಟು ಹೋಗ್ತಾರಲ್ವಾ ಅವರೇ ಇಟ್ಟುಕೊಂಡು ಮಜಾ ಉಡಾಯಿಸುವಂಥದ್ದು. ಇಂಥ ದಂಧೆಕೋರರು ಕೂಡ ಇದ್ದಾರೆ, ಈ ರೀತಿ ಹಣ ಕೂಡ ಮಾಡೋರು ಇದ್ದಾರೆ. ಅದಕ್ಕೋಸ್ಕರನೇ ಕೆಲವೊಂದು ಭಿಕ್ಷುಕರು ಭಿಕ್ಷಾಟನೆ ಮಾಡೋಕ್ ಬರ್ತಾರೆ, ಕೈಕಾಲಿಲ್ಲದವರು ಬರ್ತಾರೆ. ಸೊ ಅವರಿಗೆ ಹಣ ಕೊಡೋದಿಲ್ಲ ಕೆಲವರು, ಇದೇ ಕಾರಣಕ್ಕೋಸ್ಕರ ಹಣ ಕೊಡೋದಿಲ್ಲ. ನಾವು ನಿಜವಾಗ್ಲೂ ಖುಷಿ ಪಡ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಅದೆಷ್ಟೋ ಜನರು ಕೈಕಾಲು ಇಲ್ಲ, ನಾನು ಭಿಕ್ಷೆ ಬೇಡಿ ತಿನ್ನೋದಿಲ್ಲ, ಏನಾದ್ರೂ ದುಡ್ದು ತಿನ್ನುತ್ತೇನೆ ಅನ್ನುವಂತ ವಿಚಾರದಲ್ಲಿ ಒಂದು ಕಾಲಿಲ್ಲದಿದ್ರು ಒಂದು ಕೈ ಇಲ್ಲದಿದ್ರು ಎಷ್ಟು ಚೆನ್ನಾಗಿ ದುಡಿತಾರೆ. ಇವರಿಗೆ ಏನ್ ಸಂಕಟ? ಆಪತ್ ಬಾಂಧವ ಅನ್ನುವಂತ ಹೆಸರನ್ನು ಇಟ್ಕೊಂಡು ಮಾಡುವಂಥದ್ದು, ತನ್ನ ಮಗಳ ಖಾಸಗಿ ವಿಡಿಯೋವನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡ್ತಾರೆ ಅಂತ ಹೇಳಿದ್ರೆ ಯೋಚಿಸಿ ಯಾವ ರೀತಿಯ ಮನಸ್ಥಿತಿ ಇರಬೇಡ. ಅದಕ್ಕೋಸ್ಕರನೇ ಇದರಿಂದಾಗಿ ಒಂದಷ್ಟು ಒಳ್ಳೆ ರೀತಿಯ ಆಶ್ರಮ ನಡೆದ್ರೂ ಕೂಡ ಅವರೂ ಮಾಡೋದು ಇದಕ್ಕೋಸ್ಕರನ, ದುಡ್ಡಿಗೋಸ್ಕರನ, ಫಂಡ್ ರೈಸಿಂಗ್ ಮಾಡೋಕ್ಕೋಸ್ಕರನ ಅಂತೇಳಿ ಆಗುತ್ತೆ. ಕೆಲವರು ಆಶ್ರಮ ಕಟ್ಟಿ ದೊಡ್ಡ ದೊಡ್ಡ ಮನೆ ಕಟ್ಟಿದವರು ಕೂಡ ಇದ್ದಾರೆ. ಇಲ್ಲೇ ಮಂಗಳೂರಲ್ಲಿ ಆಶ್ರಮದ ನೆಪದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಮನೆ ಕಟ್ಟಿದವರು ಕೂಡ ಇದ್ದಾರೆ. ಆಶ್ರಮ ನಡೆಸ್ತೀನಿ ಅನ್ನುವಂಥ ವಿಚಾರದಲ್ಲಿ ಹೇಳುವಂಥದ್ದು, ಒಂದಷ್ಟು ಜನ 4-10 ಜನರನ್ನು ಇಟ್ಕೊಳ್ಳುವಂಥದ್ದು, ಆನಂತರ ಫಂಡ್ ರೈಸಿಂಗ್ ಮಾಡುವಂಥದ್ದು, ಬೇರೆ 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 ಕಡೆಯಿಂದ ಫಂಡಿಂಗ್ ಎಲ್ಲ ಬರುತ್ತೆ, ಗೌರ್ಮೆಂಟಿಂದ ಒಂದಷ್ಟು ಫಂಡಿಂಗ್ ಎಲ್ಲ ಬರುತ್ತೆ, ಅದರ ಹೆಸರಲ್ಲಿ ಇವರು ದುಡ್ಡು ಮಾಡುವಂಥದ್ದು. ದುಡಿಯೋಕೆ ಸಂಕಟ ಇವುಗಳಿಗೆ. ಕೆಲವು ಮಕ್ಕಳು ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ, ತನಗೆ ಹೆಂಡತಿ ಬಂದ ನಂತರ ಅಪ್ಪ ಅಮ್ಮ ಒಂದಷ್ಟು ವಯಸ್ಸಾಗುತ್ತೆ, ಅವರನ್ನು ನೋಡಿಕೊಳ್ಳೋಕ್ಕಾಗೋದಿಲ್ಲ, ಹೆಂಡತಿ ಕೂಡ ನೋಡಿಕೊಳ್ಳೋಕ್ಕಾಗೋದಿಲ್ಲ ಈಗಿನ ಕಾಲದಲ್ಲಿ. ಸೊ ಹಾಗಾಗಿ ವೃದ್ಧಾಶ್ರಮಕ್ಕೆ ಎಲ್ಲ ಹಾಕೋದು ಮತ್ತೆ ಎಲ್ಲೆಲ್ಲೋ ಬಿಟ್ಟು ಬರುವಂತಹ ವಿಚಾರವನ್ನು ನಾವೆಲ್ಲ ನೋಡಿರ್ತೀವಿ. ಅಂತ ಹೇಳಿದ್ರೆ ಈಗ ಪ್ರೈವೇಟ್ ವೃದ್ಧಾಶ್ರಮ ಇರ್ತದೆ, ಸೊ ಅದಕ್ಕೆ ಇಂತಿಷ್ಟು ತಿಂಗಳಿಗೆ ಅಂತೇಳಿ ದುಡ್ಡು ಕೊಡುವಂಥದ್ದು, ಸೊ ಅವರೇ ನೋಡುವಂಥದ್ದು, ಈ ರೀತಿ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಈ ಪ್ರೈವೇಟ್ ಆಗಿ ವೃದ್ಧಾಶ್ರಮ ಎಲ್ಲ ಏನೆಲ್ಲ ಇರುತ್ತೆ, ಸೊ ಅದನ್ನೆಲ್ಲ ಬಂದ್ ಮಾಡಿ ಗೌರ್ಮೆಂಟೇ ತಕ್ಕದಾದ ಒಂದು ಇದಕ್ಕೆ ಸೊಲ್ಯೂಷನ್ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ಗೌರ್ಮೆಂಟೇ ಒಂದು ಒಳ್ಳೆ ರೀತಿಯ ವೃದ್ಧಾಶ್ರಮವನ್ನು ಅಲ್ಲಲ್ಲಿ ಆಯಾಯ ಜಿಲ್ಲೆಗಳಲ್ಲಿ ಮಾಡಿ, ದಕ್ಷಿಣ ಕನ್ನಡ, ಉಡುಪಿ ಇಂತಹ ಜಿಲ್ಲೆಗಳಲ್ಲಿ ಒಂದು ವೃದ್ಧಾಶ್ರಮವನ್ನು ಮಾಡಿ, ಈ ಪ್ರೈವೇಟ್ ಏನು ನಡೆಸ್ತಾರೆ ನೋಡಿ, ಖಾಸಗಿಯಾಗಿ ಏನು ನಡೆಸ್ತಾರೆ ಅದನ್ನೆಲ್ಲ ಬಂದ್ ಮಾಡಬೇಕು. ಯಾಕೆಂತ ಹೇಳಿದ್ರೆ ಇದರಲ್ಲಿ ಒಂದಷ್ಟು ಜನ ಇರುವವರು ದುಡ್ಡು ಮಾಡೋರೇ ಇರುವಂಥದ್ದು. ಆಶ್ರಮ ಆಶ್ರಮ ಅನ್ನುವಂಥ ಹೆಸರನ್ನು ಇಟ್ಕೊಂಡು ಕೆಲವರು ಒಳ್ಳೆಯದನ್ನು ಮಾಡ್ತಾರೆ, ಮಾಡೋದಿಲ್ಲ ಅಂತೇಳಿ ಹೇಳೋದಿಲ್ಲ. ಸೊ ಕೆಲವರಿಗೆ ಇದೇ ಆಹಾರವಾಗಿದೆ. ಸೊ ಹಾಗಾಗಿ ಗೌರ್ಮೆಂಟ್ ಇದಕ್ಕೆ ಸರಿಯಾದ ಕ್ರಮವನ್ನು ಜರುಗಿಸಬೇಕು.